ನಮಸ್ತೆ ಸ್ನೇಹಿತರೆ, welcome to smart GK. ಈ ವಿಡಿಯೋದಲ್ಲಿ ನಾವು ಫೆಬ್ರವರಿ ತಿಂಗಳ ವಿಶೇಷ ದಿನಾಂಕಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೇವೆ. ಯಾರೆಲ್ಲ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಪ್ರಶ್ನೆ 1: ವಿಶ್ವ ಕ್ಯಾನ್ಸರ್ ದಿನ ಮತ್ತು ಶ್ರೀಲಂಕಾದ ರಾಷ್ಟ್ರೀಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 4, ಆಪ್ಷನ್ B ಫೆಬ್ರವರಿ 10, option C ಫೆಬ್ರವರಿ 15, option D ಫೆಬ್ರವರಿ 5. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಫೆಬ್ರವರಿ 4. ಪ್ರಶ್ನೆ 2: ವಿಶ್ವ ಸಾಮಾಜಿಕ ನ್ಯಾಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A ಫೆಬ್ರವರಿ 22, option B ಫೆಬ್ರವರಿ 20, option C ಫೆಬ್ರವರಿ 25, option D ಫೆಬ್ರವರಿ 10. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಫೆಬ್ರವರಿ 20. ಪ್ರಶ್ನೆ 3: ರಾಷ್ಟ್ರೀಯ ಮಹಿಳಾ ದಿನ ಅಥವಾ ಸರೋಜಿನಿ ನಾಯ್ಡು ಅವರ ಜನ್ಮದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 8, ಆಪ್ಷನ್ ಬಿ ಫೆಬ್ರವರಿ 12, option C ಫೆಬ್ರವರಿ 13, option D ಫೆಬ್ರವರಿ 15. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ಫೆಬ್ರವರಿ 13. ಪ್ರಶ್ನೆ 4: ಭಾರತೀಯ ಕೋಸ್ಟ್ ಗಾರ್ಡ್ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 1, ಆಪ್ಷನ್ ಬಿ ಫೆಬ್ರವರಿ 4, option C ಫೆಬ್ರವರಿ 6, option D ಫೆಬ್ರವರಿ 2. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಫೆಬ್ರವರಿ 1. ಪ್ರಶ್ನೆ 5: ರಾಷ್ಟ್ರೀಯ ಜಂತುಹುಳು ನಿವಾರಣಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 14, ಆಪ್ಷನ್ ಬಿ ಫೆಬ್ರವರಿ 10, option C ಫೆಬ್ರವರಿ 11, option D ಫೆಬ್ರವರಿ 16. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಫೆಬ್ರವರಿ 10. ಪ್ರಶ್ನೆ 6: ಅಂತಾರಾಷ್ಟ್ರೀಯ ಮಾತೃಭಾಷೆಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 23, ಆಪ್ಷನ್ ಬಿ ಫೆಬ್ರವರಿ 21, option C ಫೆಬ್ರವರಿ 20, option D ಫೆಬ್ರವರಿ 24. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಫೆಬ್ರವರಿ 21. ಪ್ರಶ್ನೆ 7: ವಿಶ್ವ ತೇವಭೂಮಿ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 8, ಆಪ್ಷನ್ ಬಿ ಫೆಬ್ರವರಿ 5, option C ಫೆಬ್ರವರಿ 3, option D ಫೆಬ್ರವರಿ 2. Your time start now.
ಸರಿಯಾದ ಉತ್ತರ ಆಪ್ಷನ್ ಡಿ ಫೆಬ್ರವರಿ 2. ಪ್ರಶ್ನೆ 8: ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A ಫೆಬ್ರವರಿ 22, option B ಫೆಬ್ರವರಿ 20, option C ಫೆಬ್ರವರಿ 28, option D ಫೆಬ್ರವರಿ 26. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ಫೆಬ್ರವರಿ 28. ಪ್ರಶ್ನೆ 9: ಕೇಂದ್ರ ಅಬಕಾರಿ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 15, ಆಪ್ಷನ್ B ಫೆಬ್ರವರಿ 20, option C ಫೆಬ್ರವರಿ 28, option D ಫೆಬ್ರವರಿ 24. Your time start now. ಸರಿಯಾದ ಉತ್ತರ ಫೆಬ್ರವರಿ 24. ಪ್ರಶ್ನೆ 10: ಛತ್ರಪತಿ ಶಿವಾಜಿಯವರ ಜನ್ಮದಿನವನ್ನು ಫೆಬ್ರವರಿ ಎಷ್ಟರಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 14, ಆಪ್ಷನ್ ಬಿ ಫೆಬ್ರವರಿ 19, option C ಫೆಬ್ರವರಿ 18, option D ಫೆಬ್ರವರಿ 20. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಫೆಬ್ರವರಿ 19. ಪ್ರಶ್ನೆ 11: ವಿಶ್ವ ಸ್ಕೌಟ್ ದಿನ ಮತ್ತು ವಿಶ್ವ ಚಿಂತನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 22, ಆಪ್ಷನ್ ಬಿ ಫೆಬ್ರವರಿ 25, option C ಫೆಬ್ರವರಿ 20, option D ಫೆಬ್ರವರಿ 26. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಫೆಬ್ರವರಿ 22. ಪ್ರಶ್ನೆ 12: ವಿಶ್ವಶಾಂತಿ ಮತ್ತು ತಿಳುವಳಿಕೆ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 25, ಆಪ್ಷನ್ ಬಿ ಫೆಬ್ರವರಿ 20, option C ಫೆಬ್ರವರಿ 23, option D ಫೆಬ್ರವರಿ 28. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ಫೆಬ್ರವರಿ 23. ಪ್ರಶ್ನೆ 13: ಭಾರತದಲ್ಲಿ ತಾಜ್ ಮಹೋತ್ಸವವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 18, ಆಪ್ಷನ್ ಬಿ ಫೆಬ್ರವರಿ 15, option C ಫೆಬ್ರವರಿ 16, option D ಫೆಬ್ರವರಿ 12. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಫೆಬ್ರವರಿ 18. ಪ್ರಶ್ನೆ 14: ವಿಶ್ವ ಎನ್ಜಿಒ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 27, ಆಪ್ಷನ್ ಬಿ ಫೆಬ್ರವರಿ 20, option C ಫೆಬ್ರವರಿ 28, option D ಫೆಬ್ರವರಿ 26. Your time start now.
ಸರಿಯಾದ ಉತ್ತರ ಆಪ್ಷನ್ ಎ ಫೆಬ್ರವರಿ 27. ಪ್ರಶ್ನೆ 15: ಪ್ರೇಮಿಗಳ ದಿನವನ್ನು ಎಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ 10, option B ಫೆಬ್ರವರಿ 14, option C ಫೆಬ್ರವರಿ 12, option D ಫೆಬ್ರವರಿ 15. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಫೆಬ್ರವರಿ 14. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for the watching.